ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದ ಬಾಳು ಬೆಳಗುಂದಿ. ವಿಷಯ ಏನಪ್ಪಾ ಅಂತಂದ್ರೆ, ನಿನ್ನೆ 15ನೇ ತಾರೀಕು ನನ್ನ ಫೋನ್ ಏನು ಕಳ್ಕೊಂಡೈತೋ ಕಳುವಾಗೈತೋ ನನಗೆ ಗೊತ್ತಿಲ್ಲ. ನನ್ನ ಫೋನ್ ಹೋಗೈತಿ. ಯಾವ ಫೋನ್ಪ ಅಂತಂದ್ರೆ ವಿವೋ V21 ಅಂತೇಳಿ. ಅದ್ರಾಗ ಜನಪದದ ಕಾಂಟ್ಯಾಕ್ಟ್ ಎಲ್ಲ ಅದ್ರಾಗ ಇತ್ತು. ಭಾಳ ಮಿಸ್ ಮಾಡ್ಕೊಳತ್ತೀನಿ ಫೋನ್. ಯಾರಿಗಾರ ಸಿಕ್ಕರೆ, ಎಲ್ಲಾರ ಸಿಕ್ಕರೆ, ಫಸ್ಟಿಗೆ ವಾಲ್ಪೇಪರ್ ನಂದ ಐತಿ ಆ ಫೋನಿಗೆ. ವಿವೋ V21 ಐತಿ. ಈ ಹಾಡ್ನ್ಯಾಗ ಹಾಕುವಂತ ನಂಬರ್ ಏನೈತಿ, 8197080138, ಆ ನಂಬರ್ ಕೂಡ ಅದ್ರಾಗ ಮಿಸ್ ಆಗೈತಿ. ಡೂಪ್ಲಿಕೇಟ್ ಸಿಮ್ ತಗೋಬೇಕಂದ್ರ ಅದ ನಡದೈತಿ, ತಗೊಳಕತ್ತೀನಿ, ತಗೋತೀನಿ. ಅದಕ್ಕಿಂತ ಫಸ್ಟ್ ಆಗಿ ಹೇಳ್ತೀನಿ, ಯಾರು ಆ ಸಿಮ್ಮಿಗೆ ಯಾರ್ಯಾರ ಹಿಂಗ ಅಕಸ್ಮಾತ್ ಯಾರು ಗೊತ್ತಿದ್ದವ್ರು ಅದು ತೊಗೊಂಡ್ರ ಲಾಕ್ ಅದು ಎಲ್ಲ ಗೊತ್ತೇ ಇರ್ತೈತಿ. ಯಾರಿಗಾರ ಫೋನ್ ಹಚ್ಚಿ ಏನ್ರ ಅನ್ನೋದಾಗ್ಲಿ, ನೆಕ್ಸ್ಟ್ ಹಿಂಗ ರೊಕ್ಕ ಅದು ಹಾಕ್ಸ್ಕೊಳ್ಳೋದಾಗ್ಲಿ ಮಾಡ್ರ, ಯಾರು ಅದಕ್ಕ ಫೋನ್ ಪೇ ಅಮೌಂಟ್ ಅದು ಹಾಕಕ್ ಹೋಗ್ಬೇಡ್ರಿ. ನಾ ಸ್ಟೇಟಸ್ ಹಾಕ್ತೀನಿ, ನನ್ನ ಫೋನ್ ನನಗೆ ಸಿಕ್ಕೈತಿ ಅಥವಾ ನಾ ಹೊಸ ಫೋನ್ ತೊಗೊಂಡೇನಿ, ಹೊಸ ಸಿಮ್ ತೊಗೊಂಡೇನಿ ಅಂತೇಳಿ. ಅಲ್ಲಿ ಮಟ್ಟ ಆ ಫೋನ್ಗೆ ಯಾರು ಫೋನ್ ಹಚ್ಚಕ್ ಹೋಗ್ಬೇಡ್ರಿ. ನೆಕ್ಸ್ಟ್ ಅದಕ್ಕ ಫೋನ್ ಪೇ ಅದಕ್ಕ ಕೊಡ್ತೀನಿ ಎಲ್ಲರಿಗೂ, ಅದ ನಂಬರ್ ಐತಿ ಫೋನ್ ಪೇದ. ಅದಕ್ಕೆ ರೊಕ್ಕ ಹಾಕೋದಾಗ್ಲಿ ಅದನ್ನೇನು ಮಾಡಕ್ ಹೋಗ್ಬೇಡ್ರಿ. ಅದು ಯಾರಿಗೂ ಲಾಕ್ ಗೊತ್ತಿಲ್ಲ, ಏನಿಲ್ಲ. ಅವ್ರು ಸಾಫ್ಟ್ವೇರ್ ಹೊಡೆದಿದ್ರ ನೋ ಪ್ರಾಬ್ಲಮ್, ಎಲ್ಲ ಹೊಳ್ಳಿ ಸಿಗ್ತಾವ ನೀವು ಹಾಕಿದ್ದೆ. ಬಟ್ ಆದ್ರೆ ಯಾರಿಗಾರು ಲಾಕ್ ಗೊತ್ತಿದ್ದವ್ರು ಅದು ತಗೊಂಡಿದ್ರೆ, ಏನಾರ ಮಾಡಿದ್ರೆ ತೊಂದರೆ ಆಗತ್ತ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ನನ್ನ ಫೋನ್ ಎಲ್ಲಾರು ಸಿಕ್ಕರೆ ತೊಗೊಂಬರ್ರಿ. ನನಗ ಒಂಥರ ಲಕ್ಕಿ ಫೋನ್ ಐತದೆ, 2 ವರ್ಷ ಆತು ತೊಗೊಂಡಿದ್ನಿ. ಬಟ್ ಆದ್ರೆ ಇವತ್ತು ಭಾಳ ಬೇಜಾರಾಗತ್ತೈತಿ ಆ ಫೋನ್ ಕಳ್ಕೊಂಡಿದ್ದಕ್ಕ. ಆ ಫೋನ್ ಅಷ್ಟೇ ಅಲ್ಲ, ಮತ್ತೆ ಒಂದೆರಡು ಬುಕ್ ಸಕಟ್ ಹೋಗ್ಯಾವ ಹಾಡಿನ. ಇರ್ಲಿ, ನಡಿತೈತಿ. ಯಾರು ಏನ್ ತಗೊಂಡ್ ಹೋದ್ರು, ಏನ್ ಮಾಡ್ರು, ಇಲ್ಲಿದಂತೂ ಯಾರು ಕಿತ್ಕೊಂಡ್ ಹೋಗಕ್ ಆಗೋದಿಲ್ಲ. ತಲ್ಯಾಗಂತೂ ಇದ್ದೇ ಇರ್ತಾವೆಲ್ಲ. ಇನ್ನೂ ಅಂತ 10 ಹಾಡ ಬರಿಬೋದು.